ಕಾಂಗ್ರೆಸ್ ಶಾಸಕರ ನಂಜೇಗೌಡರು ಎರಡು ಸತತ ಎರಡು ಬಾರಿ ಅಧ್ಯಕ್ಷರಾಗಿದ್ರು ಸಹ ನೀವು ನೋಡ್ತಾ ಇರ್ಬೋದು, ಈಗ ನಾವು ಬರ್ತಾ ಅಂತ ರೋಡಲ್ಲಿ ಯಾವುದೇ ರೀತಿಯಂತ ಉತ್ತಮವಾದ ರಸ್ತೆಯನ್ನ ನಿರ್ಮಾಣ ಮಾಡಿಲ್ಲ, ಏನು ಒಂದು ಕಾಮಗಾರಿ ನಡೆದಿಲ್ಲ ಮಾಲೂರಲ್ಲಿ. ಬರ್ತಾರೆ, ಅವ್ರು ಗೆಲ್ತಾರೆ, ಹಣ ಕೊಡ್ತಾರೆ, ಲಂಚ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಇವತ್ತಿನ ದಿನ ನಿಜವಾದ ಪ್ರಾಮಾಣಿಕ ರಾಜಕಾರಣ ಮಾಡ್ತಾ ಇರೋದು ಯಾರು? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವ್ರು ಮಾತ್ರ. ಕರ್ನಾಟಕ ಪ ರಾಷ್ಟ್ರ ಸಮಿತಿ ಪಕ್ಷದವ್ರನ್ನ ನೀವು ಬೆಂಬಲಿಸಿದ್ರೆ ಆದಲ್ಲಿ ಮುಂದಿನ ದಿನಗಳಲ್ಲಿ ಏನು ಪಾರದರ್ಶಕ ಆಡಳಿತವನ್ನು ತರಲಾಗುತ್ತದೆ. ಈಗಾಗಲೇ ಏನು ಜೆ ಸಿ ಬಿ ಅಂದ್ರೆ J D S Congress BJP ಇತ್ತು. ಜೆ ಸಿ ಬಿ ಜೆ ಸಿ ಬಿದಲ್ಲಿ ಡಿ ತೆಗೆದಾಕಿದ್ರು. ಡಿ ಅವರು ಬಿಜೆಪಿ ಜೊತೆ ಮೈತ್ರಿ ಒಕ್ಕೂಟ ಸರ್ಕಾರವನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ಇನ್ನು ಉಳಿದಂತ ಪ್ರಾದೇಶಿಕ ಪಕ್ಷ ಯಾವುದು? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ. ಮುಂದಿನ ದಿನಗಳಲ್ಲಿ ಪಾರದರ್ಶಕ ಆಡಳಿತ ಬೇಕು, ನಾವು ಲಂಚ ಕೊಡ್ದಿರೋ ಕೆಲಸ ಮಾಡಿಸ್ಕೊಬೇಕು ಅಂತ ನಿಮ್ಗೆಲ್ಲ ಒಂದು ಒಳ್ಳೆಯ ಉದ್ದೇಶ ಇದ್ದಲ್ಲಿ ನೀವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಬೇಕು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಿ ಅವರ ಒಂದು ಕೇಂದ್ರ ರಾಜ್ಯಸಭೆಗೆ ಕಳಿಸ್ಬೇಕು. ಯಾವುದೇ ರೀತಿಯಾದಂತಹ ಶಿಕ್ಷಣಕ್ಕೆ ಏನು ಒಂದು ಶಾಲೆಯ ಅಭಿವೃದ್ಧಿ ಮಾಡೋದಾಗ್ಲಿ, ಒಂದು ಶಾಲಾ ಈಗಾಗ್ಲೇ ನೀವು ನೋಡ್ತಾ ಇರ್ಬೋದು ಖಾಸಗಿ ಶಾಲೆ ಯಾವ ರೀತಿ ಇದೆ, ಗೌರ್ಮೆಂಟ್ ಶಾಲೆ ಯಾವ ರೀತಿ ಇದೆ ಅಂತಂದ್ರೆ ಬಿಡುಗಡೆ ಮಾತ್ರ ಹಣನ ಬಿಡುಗಡೆ ಮಾಡ್ತೀರಾ, ಬಟ್ ಆ ಶಾಲೆಗಳಿಗೆ ಯಾವುದೇ ರೀತಿ ಸರೋದಿಲ್ಲ. ಮುಂದಿನ ದಿನಗಳಲ್ಲಿ ನೀವು ಕರ್ನಾಟಕಕ್ಕಾಗಿ ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಿದ ಆದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಪಾರದರ್ಶಕ ಆಡಳಿತ ತರ್ತೀವಿ ಅಂತ ಮಾತುಗಳನ್ನ ಹೇಳಿ ಮುಕ್ತಾಯಗೊಳಿಸಿ.